ಯಾವುದೇ ಒಂದು ಬೆಳೆಯನ್ನು ಉತ್ತಮ ರೀತಿಯಲ್ಲಾಗಿ ಬೆಳೆದು ಅಧಿಕ ಇಳುವರಿಯನ್ನು ಪಡೆಯಬೇಕಾದರೆ ಆ ಬೆಳೆಯ ಮಣ್ಣಿನ pH ಬಹಳ ಮುಖ್ಯವಾಗಿರುತ್ತದೆ. ಮಣ್ಣಿನ pH ಸರ್ವೇ ಸಾಮಾನ್ಯವಾಗಿ 7 ಇದ್ದರೆ ಅದು ತಟಸ್ಥ ಮಣ್ಣು ಎಂದು ಕರೆಯುತ್ತೇವೆ. 7ಕ್ಕಿಂತ ಕಡಿಮೆ ಇದ್ದರೆ ಅದು ಆಮ್ಲೀಯ ಮಣ್ಣು, 7ಕ್ಕಿಂತ ಹೆಚ್ಚಿದ್ದರೆ ಅದು ಕ್ಷಾರೀಯ ಮಣ್ಣು ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಇಲ್ಲಿ ನೋಡುತ್ತಿರುವ ಒಂದು ಅಡಿಕೆ ತೋಟದಲ್ಲಿ ಯಾವ ರೀತಿಯ ಮಣ್ಣಿನ ಒಂದು pH ಇದ್ದರೆ ಅಡಿಕೆ ತೋಟಕ್ಕೆ ಅನುಕೂಲವಾಗುತ್ತದೆ ಅಂದರೆ, ಈ ಅಡಿಕೆ ತೋಟದ ಮಣ್ಣಿನ pH 5.5ರಿಂದ 6.5ರವರೆಗೆ ಇರಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ಮಣ್ಣಿನ ಪರೀಕ್ಷೆ ಮಾಡಿದಾಗ ಈ ತೋಟದ ಒಂದು pH 5.5ರಿಂದ 6.5 ಬಂದರೆ ನೀವು ಕೊಟ್ಟಂತಹ ಎಲ್ಲ ಪೋಷಕಾಂಶಗಳಾದ ಸಾರಜನಕ, ರಂಜಕ, ಪೊಟ್ಯಾಷ್, ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ಮತ್ತು ಲಘು ಪೋಷಕಾಂಶಗಳಾದಂತಹ ಜಿಂಕ್, ಫೆರ್ರಸ್, ಬೋರಾನ್, ಮ್ಯಾಗ್ನೀಸ್ ಈ ಥರದ ಎಲ್ಲ ಪೋಷಕಾಂಶಗಳು ಗಿಡಗಳು ಹೀರಿಕೊಳ್ಳಲು ಸಹಾಯವಾಗುತ್ತದೆ.